ಹಾಯ್, ನಾಚ್ಕೊಳತಿ ನಾನು ನೋಡಿ. ಹಾ.
ಹಾ ಲಕ್ಷ್ಮಿ.
ಹಾಯ್.
ಹಾಯ್.
ನಿನ್ನ ಹೆಸರೇನು?
ನನ್ನ ಹೆಸರು ಕುಯ್ಯ.
ಏನು?
ನಗಬೇಡ ಏಯ್.
ಏನೇನು?
ಹುಚ್ಚತ್ತ ನೋಡು ಮತ್ತೆ.
ಏನಂದಿ?
ಕುಯ್ಯ.
ಕುಯ್ಯ.
ಹಾ.
ಹಾ, ಚಂದ ಐತಿ ಹೆಸರು.
ನಿನ್ನ ಹೆಸರು?
ನನ್ನ ಹೆಸರು ಎಲ್ರಿಗೂ ಗೊತ್ತೈತಿ, ನಿನಗೆ ಗೊತ್ತಿಲ್ಲ? ಏನ್ ಹೇಳಿ ನೋಡಣ.
ಸ್ವೀಟ್ ಅಂಡ್ ಶಾರ್ಟ್ ಆಗಿ ಹೇಳಲ್ಲ.
ಏನೇ ಗೆಸ್ ಮಾಡಪ್ಪ, ನಾನು ನಾಚಿಕೆ ಬರತೈತಿ. ಹೇಳ, ಹೇಳಿ, ಏನ್ ಹೆಸರು?
ಲಚ್ಚು.
ಹಾಯ್, ಊಟ ಮಾಡಿಲ್ಲ?
ಫುಲ್ ಹೊಟ್ಟೆ ತುಂಬದಂಗ ಆಯ್ತು ನಿನ್ ನೋಡಿ.
ನೀ ಇಟ್ಟಕ್ ರಾಂಗ್ ಆಗತ್ತಿ ಹೇಳು.
ನಿನ್ ನೋಡನ್ ಲವ್ ಆಗೈತಿ.
ನನ್ ನೋಡೋದ್ ಲವ್ ಆಗೈತಿ ನಿಂಗ?
ಏ, ಹಂಗ ಅನ್ಬಾರ್ದು, ಹಂಗ ಅನ್ಬಾರ್ದು.
ಏ ಸಿ, ನಾನು ಹಿಂಗೆ ಲವ್ ಮಾಡಲ್ಲ. I hate you. ಹಾ, I hate you.
Love ಆತೋ ಲಕಡಾತೋ ಅನ್ನಿ ಲಕ್ಷ್ಮಿ ಮದುವೆಯಾತೋ. ಕೈ ಮುಗಿತೀನಿ, ಮದುವೆಗೆ ಬರಬೇಡ ಅಂತಿತ್ತು.
ಏ ಸಾಕ್ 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 ಸಾಕು, ಸಾಕ್ ಸಾಕ್ ಸಾಕ್. ಆ ಒರ್ಜಿನಲ್ ಹಾಡ ಕೆಡ್ಸಿ ಅಂತೀನಿ.
ಸಮಾಧಾನ ತಗೋ, ಸಮಾಧಾನ ತಗೋ.
ಹಾ, ಇಟ್ಟಾಗ ಫೀಲ್ ಮಾಡ್ಕೊಳತ್ತಿ ನೀನ ಮಾನಸಿಕತ.
ಮತ್ತ ನಿನ್ನ ಮ್ಯಾಗ ಎಟ್ಲ ಇಟ್ಕೊಂಡಿನಿ, ನನಗೆ ಹಿಂಗ ದೋಖ ಕೊಟ್ಟಿಟ್ರ ನಾ ಎಲ್ಲಿ ಹೋಗ್ಲಿ?
ಏ ಸೊಕಾಸ್ ಮಾತಾಡು, ಅಟ್ಯಾಗ ಹರ್ಕೊಳ್ಳೋ ಅಂತಿ ನೀನು. ಸೊಕಾಸ್ ಮಾತಾಡು, ಸೊಕಾಸ್ ಸೊಕಾಸ್.
ಲವ್ ಮಾಡ್ತ್ಯಾ ಏನ ಜ್ಯೋತಿಗೆ ಮಾಡಂತಿ?
ಜ್ಯೋತಿ, ಬಾಯಿಲಿ ಒಂಚೂರು. ಏ ಕರಾತನ್ ಬಾಯಿಲಿ.
ಏ, ಹಂಗ ಹಂಗ್ಯಾಕೋ ನೀ?
ಏ ಬಾಯಿಲಿ ಮಾತಾಡ್ಬಾ, ಬಾಯಿಲಿ. ಬಾಳ್ ನೆನಪಿಸ್ಕೊಳತನ ಬಾಯಿಲಿ.
ನಮ್ಮ ಸ್ಟೇಜ್ ಮ್ಯಾಗ ಅಬ್ರು ಕಳೆದಿರ್ತಿ.
ಏ ನಮ್ಮ ತಂಗಿ ಬಂದ್ ನೋಡು.
ಯವ್ವ.
ಹಾ, ಬಂದ್ರ ನೋಡು ತಂಗಿ. ಅಕ್ಕ ಅಕ್ಕ ಹೋದ್ರ ತಂಗಿ ಸಿಗ್ತಾ ಅಂತ ಹೇಳಿದ್ನಲ್ಲ.
ಒಂದೇ ಬಿಟ್ಲು.
ಹಾ, ಒಂದ್ ತಗೊಂಡ್ರೆ ಒಂದು ಫ್ರೀ.
ನಾನು ಇನ್ನ ಸಣ್ಣಕ್ಕಿದ್ದೀನಿ, ನಾನು ಮಾತಾಡಕ್ ಬರಲ್ಲ.
ಯವ್ವ ನನ್ನವ್ವ, ನನ್ನವ್ವ.
ಹಾಯ್.
ಹಾ, ಹಾಯ್ ಬಾಯ್ ಬಾಯ್ ಮಾಡೇ ಹುಡುಗರು ಅಳಗಾಲ ಹಚ್ಚಿರೋ ನಿಮ್ಮ ಅವ್ರ.
ಹಾಯ್.
ಏ ಯಾ ಏ ಇಲಿ.
ಹೌದಣ್ಣ, ಹೌದಾ, ಹೌದಾ. ಆದ ಮೈಲಾರಣ್ಣ.
ಏ
ಏಕ ಲಂಗರ್ ಮಾತ.
ನೀ ಇಲಿ ಏನ?
ಇಲ್ಲ.
ಅವ ಹುಲಿ ಆದ್ರೆ ನೀ ಇಲಿ ನೋಡು.
ಏ, ನಾನು ಹುಲಿ ಅದನ್ನ ಎದ್ರ ಕನ್ನ ಎದ್ರ ನಾ ಎದ್ರ ಕಮ್ಮದ ನಾ ಎದ್ರ ಕಮ್ಮದನ ಜ್ಯೋತಿ.
ಏ ಹೋಗ್ಲಿ. ಏ ಒಂದ್ ಮಾತು ಹೇಳ್ತೀನಿ ನಾನು.
ಹಾ.
ಹೇಳಿ ಹೇಳಿ ಹೇಳಿ.
ನಿನ್ ನೋಡ್ದಾಗಿಂದ ಯಾಕೋ ನಿನ್ ಮ್ಯಾಗ ನನಗ ಅದ ಹಾಗೆ.
ಬಸನ ನೋಡಿಂದ ಏನ ಗೊಂಬೆ?
ಏ ಅಲ್ಲ, ಇದು ಗೊಂಬೆ ನೋಡಿ ಏನಾಗತ್ತೀನಿ ನಾನು.
ಹಾ. ಹ್ಮ್.
ನನಗೆ ಏನ್ ಅನ್ಸಕತ್ತಿ?
ಏ, ನನ್ನ ಮ್ಯಾಗಲ್ಲಪ್ಪ, ನಿನ್ನ ನೋಡೋಣ ಅಲ್ಲಗತ್ತಾರ ಅವ್ರು.
ಏ ನೀನೇ, ನೀನೇ.
ನನ್ನ ಮ್ಯಾಗಲ್ಲ, ನಿನ್ನ ನೋಡೋಣ. ಏ, ಕರೆಕ್ಟಾಗಿ ಹೇಳ್ರಿ ಅವ್ರಿಗೆ.
ಅಯ್ಯೋ,
ಕರೆ ಹೇಳ.
ಹೆಸ್ರೇನ್ ಹೇಳ್ರಿ ಮತ್ತ?
ಏ ನನ್
ಏ ಹೆಸ್ರೇನ್ ಹೇಳ್ರಿ?
ಬಾಂಕ.
ಕುಯ್ಯ.
ಕುಯ್ಯ.
ಹಾ.
ಏ ಕುಟುಟ ಕುಯ್ಯ. ಏ ಸಿಕಳ್ಳ ಹೆಂಗ್ ನಗ್ತಾರ ನೋಡ್ರಿ. ನಾವು ಎಲ್ಲಿ ಹೋಗ್ಕೋತಿ, ಎಲ್ಲಿ ಹೋಗ್ಕೋತಿ ಓ ಮಾರಾಣಿ? I love you ಕುಟುಟ ಕುಯ್ಯ.
ಬಾವು ಕಾಣಿಸೋ ಹುಲಿ.
ಯವ್ವ ಸತ್ನ ಯವ್ವ.
ಐ
ನಾವಲ್ಲ ಯವ್ವ. ಏನಂದಿ?
ಮಾವ,
ಏನಂದಿ? ಏನ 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 ಹೇಳು, ಏನ ಹೇಳು.
I love you ಮಾಮ. ಹಾಯ್. ಏ, ಹೆಂಗ್ ಕುಂತ ನಮ್ಮ?
ಏನಾಯ್ತು?
ಏನಾಗೈತ್ ಕೇಳು. ಏ ಏ ಏ ಕುಯ್ಯ.
ಏನಾಯ್ತು ಏನಾಯ್ತು?
ಕುಟುಡು, I love you ಅಂತಂದೆ, ಏನು ರಿಪ್ಲೈ ಮಾಡ್ಲಿಲ್ಲ ನೀನು.
ಏನಂದಿ? ರಿಪ್ಲಿ ಹೆಂಗ್ ಮಾಡ್ತಾರ ಜೋತು?
<laughs> ಎದಕ್ಕೆ, ಯಾಕೆ ಮಾಡಂಗ?
ಅಲ್ಲ, ಸ್ವಲ್ಪ ಶಾಕ್ ಕೊಟ್ರ ಸ್ವಲ್ಪ ಬದುಕ್ತೈತಿ ಮನುಷ್ಯ.
ಹಾ,
ನೀ I love you ಅಂದ್ಬಿಟ್ರೆ ಹೆಂಗ ಬದುಕ್ತಾರ? I love you to.
ಇನ್ನೊಂದು ಗಿಫ್ಟ್ ಕೊಡ್ತೀನಿ.
ಏನು?
ಇಲ್ಲಿ ಬಾ.
ಅಯ್ಯ ಬಿಡ.
ಏ ಏ, ಎದಕ್ಕೆ ಹಂಗೆ ಯಾಕೆ ಮಾಡ್ತೀನಿ?
ಅಯ್ ಬಸ್ ಬಿಡ.
ಏನ ನೀ ಕುಡ್ಕಿತ್ತ ಅಂದ್ರೆ ನಾನೇ ಕೊಡ್ತೀನಿ, ಕೊಡ್ಲೆ?
ಇಲ್ವಾ, ಇಲ್ಲ.
ಏ
ಯಪ್ಪ, ಅಯ್ಯ, ಹೆಂಗ್ ಬಾಯ್ತರ್ದಿಯಲ್ಲ ಮಾವ ನೀನು.
ಮಾವ ಯಾರಿಗನ್ನಿ?
ಇಲ್ಲಿ ಇಲ್ಲಿ.
ಬರೇ ದೇವಪ್ಪ ಜೊಬ್ನ ಕಾಣ್ತಾನ ನಿಮಗೆ.
ಏಯ್, ಯಾಕ ಅದು ನೋಡಿ ಹೆಂಗ್ ಕುಂತ ನಮ್ಮ ಮಾವ, ಮೀಸೆ ಗೀಸೆ ಬಿಟ್ಕೊಂಡು, ವೈಟ್ ವೈಟ್ ಅಂಡ್ ವೈಟ್ ಹಾಕೊಂಡು. ನೀನೇನ್ ನೋಡ್ದೆ ಯಾಕೆ ಸುಬಾಯಿ?
ಅಲ್ಲಿ ಮನೋರ್ ಕುಂತ ನೋಡ.
ಅಂದ್ರ ನನಗ ಬಿಟ್ಟ ಮುತ್ಯಾಗ ಲವ್ ಮಾಡ್ತಿ.
ಏ, ಮತ್ತೆ ನೋಡು, ಹುಂಚೆ ಹುಂಚೆ ಹಣ್ಣು ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ.
I hate you, I hate you.
ಅದಕ್ಕೆ ನನಗೆ ಮಾವನೇ ಇಷ್ಟ.
ಶತ್ರು, ಶತ್ರು, ನನ್ನ ಶತ್ರು ನೀವು.
Okay,
ಆಯ್ತ ಆಯ್ತಂಕರ್, ನಾ ಬರಂಗಿಲ್ಲ.
Thank you, thank you so much. ಮತ್ತು.
Okay, ತುಂಬಾ ಧನ್ಯವಾದಗಳು. ಯಾಕಂದ್ರೆ ಒಬ್ಬೊಬ್ರು ಹಾಸ್ಯ ಮಾಡೋದೇ ಬಹಳ ಇಂಪಾರ್ಟೆಂಟು. ಅದ್ರಾಗ ಏಕ
ಕರ್ಮ ಐತ್ ನೋಡ್ರಿ. ಮೊದಲಿಗೆ ಯಾವ್ದಾರು ಒಂದು ಗಂಡಸು ಬರ್ತೈತಿ, ಹೆಂಗಸು ಬರ್ತೈತಿ, ಇದು ಯಾವ್ದೇ ಸೆಂಟ್ರಿನಾಗ ಇದು ಒಂದು ದೇವರೇ ಕಾಪಾಡ್ಬೇಕು.
ಏ ಮಾಮ, ಹೊಡಿತಾನ ಒಂದು ಗಜ್ಜ ಶರಾ ಉಪ್ಪಿಟ್ಟ.
ಏನ? ಏ, ಎದಕ್ ಬಂದಿಲ್ಲ?
ಏ ಮಾಮ, ನನ್ನ ಮಾಡ
ಏ, ಏನ?
ಆಶೀರ್ವಾದ ಮಾಮ.
ಥೂ, ಆತಾತಪ್ಪ, ಆತಾತ. ಹಾ, ಎದಕ್ ಬಂದಿಲ್ಲ?
ಅದೇ ಮಾಮ, ನೀವೊಂದು ನಿಮ್ಮದ್ರೊಳಗೆ ನಂದು ಹಾಕೋರಿಲ್ಲ.
ಏನ್ ಹಾಕೋದುಪ್ಪ?
ಅದೇ ಏನೋ ಆಡಿಷನ್ ತಗೋತಿರುತ್ತೆ, ಏನೋ ಅಭಿನಯ ರೀ, ನನ್ನ ಅಭಿನಯ ಹಾಕೋರಿ ಮಾಮ.
ಅಭಿನಯ?
ಹಾಂ.
ಏನ್ ಅಭಿನಯ ಮಾಡ್ತೀವಪ್ಪ ನೀ ಇಲ್ಲಿ?
ಏ, ನೀ ಬೇಕಾದ ಹೇಳ ಅಮ್ಮಮ್ಮ, ಎಲ್ಲ ಮಾಡ್ತೀನಿ. ನಾನು ಮೊನ್ನೆ ಬಡ್ದು ಬಾಯ ಹಾಕೊಂಡು ಬಿಟ್ಟಿದ್ದೀನಿ.
ಏನ?
8 ದಿವಸ ಮೈಲಾರಿ ಮಾಮ ಪಲ್ಲವಿ ಅಮ್ಮನ ಕೂಡ ಇದ್ದ, ಈಗ ನಾನು ಕೂಡ ಅದ, ನಿನಗೆ ಗೊತ್ತಿದ್ದೇನು?
ಹಾ, ನಿಂದು ಕಾಯಂ ಗಿರಕಿರದ ತಗೊಂಡು ಹೋಗಿ ಹಿಂದಿಲ್ಲ.
ಹ್ಞೂ, ಹೌದು. ಮತ್ತ ಎದಕ್ಕ?
ಜಗಳ ಮಾಡಕಪ್ಪ.
ಬ್ಯಾಡ, ಶಿರ ಉಪ್ಪಿಟ್ಟು ಹೊಡೆದು ಬಂದಿನ.
ಹೌದಾ? ಈಗ ಏನ್ ಮಾಡ್ತೀಪ್ಪ?
ಏ ಮಾಮ, ನೀ ಬೇಕಾದ ಹೇಳಿ, ಎಲ್ಲ ಮಾಡ್ತಾನೆ.
ಎಲ್ಲ ಮಾಡ್ತೆ?
ಐ.
ರಾಜನ ಪಾತ್ರ ಮಾಡ್ಬೇಕು ನೀನೀಗ.
ಏ ರಾಜ.
ಗಣಗಂಭೀರವಾಗಿರ್ಬೇಕಿದು.
ಏ ಬುರ್ತಿ.
ಹಾ, ಹೆಂಗಿರ್ಬೇಕು ಗೊತ್ತಾ?
ಹ್ಞೂ.
ಸ್ವಲ್ಪ ಎದೆ ಹಿಂಗೆ ಎತ್ತಬೇಕು. ಯಪ್ಪ, ಎದೆ ಮುರಿದು ಸ್ವಲ್ಪ ಇಟ್ಟು ಇಟ್ಕೊ ಹಿಂಗೆ. ಹಾಂ, ಹೆಂಗೆ ಡೈಲಾಗ್ ಹೇಳ್ತೀನಿ ಹಂಗೆ. ಅಣ್ಣ ಬಣ್ಣ ಸಡಿಗೆ ಬಾ ಸರ್.
ಹಾಂ ಹಾಂ.
ಹಲೋ ಅಣ್ಣ, ಚೂರು ಇಲ್ಲಿ ಮುಂದೆ. ಹಾಂ, ಈ ಕಡೆ ಮುಂದೆ ಬಾಯ್. ಗಣಗಂಭೀರವಾದ ಪಾತ್ರ, ರಾಜನ ಪಾತ್ರ. ನಾನು ಡೈಲಾಗ್ ಹೆಂಗೆ ಹೇಳ್ತೀನಿ ಹಂಗೆ ಹೇಳ್ಬೇಕು.
ಏ ಹೇಳ ಮಾಮ, ನೀ ಹೇಳ.
ಇದೇನಿದು ಭುವನದ ಶೃಂಗಾರ ವೈಭವ?
ಇಷ್ಟು ಹೇಳಪ್ಪ.
ಹೇಳ್ತೀನಿ.
ಹಾ, ಹೇಳ. ಹಾ.
ಇದೇನಿದು ಭವನದ ಸಿಂಗಾರ ವೈ ಭಾವ.
ಹೇಯ್, ವೈಭವ ಎಕ್ಸ್ ಭಾವ ಜಡ್ ಭಾವ ಅಲ್ಲೋ.
ತಪ್ಪಾಯ್ತು, ಮಾಡ ಮಾಮ, ಮಾಡ.
ಏ, ಏನ್ ನಿನಗೆ ಹಿಂಗ ಎಕ್ಸ್ ಭಾವ ವೈಭವ ಅಲ್ಲ, ಇದೇನಿದು ವೈಭವ.
ಇದೇನಿದು ವೈಭವ.
ನಿಮ್ಮವ್ವ. ಏ ಬಿಡು, ಮುಂದಕ್ಕೆ ಹೋಗೋಣ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಈ ಎತ್ತ ನೋಡಿದರೆ ಎತ್ತ.
ಹೇಯ್! ಏನ್ ಹೆಣ ಎತ್ಲಿ?
ಇಲ್ಲಿ ಇಲ್ಲಿ ಇಲ್ಲಿ.
ಏನ್ ಎತ್ತಾರ?
ಅದ ನೀವು ಅಂದೆ ಮಾಮ.
ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆ ಎತ್ತ ಮುತ್ತು.
ಏಯ್, ಮುತ್ತು ಕೊಡೋರಲ್ಲೋ.
ಅವ್ರು ಹಿಂಗೆ ತುಟಿ ಮುಂದೆ ಮಾಡಿದ್ರು ಎಲ್ಲಿ ಅದೇ ಅನ್ಕೊಂಡೆ ಮಾಮ.
ನೀ ಕೊಟ್ಟ ಬಿಡ ಬಿಡು, ಮುಂದಕ್ಕೆ ಹೋಗೋಣ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಏ ಮಾಮ, ಸ್ವಲ್ಪ ಉದ್ದಾಕದ ನಿಂದು.
ಏನ್ ಮಾಡ್ಲಿ?
ಸ್ವಲ್ಪ ತುಂಡು ಮಾಡಲ್ಲ ಇದು.
ಏನ?
ಅದೇ ಇದೇ ಹೇಳ್ದೆ ಡೈಲಾಗ.
ಡೈಲಾಗ, ಓಕೆ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಎತ್ತ ನೋಡಿದ ಎತ್ತ
ಮುತ್ತು ರತ್ನಗಳಿಂದ.
ಮುತ್ತು.
ಅಯ್ಯೋ.
ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ ಆ ಮಾದೇವ ಮಾಮನ ಅರಮನೆ.
ಹಾ. ಏಯ್! ಮಹಾದೇವ ಮಾಮನ ಮಣಿಯಲ್ಲೋ.
ತಪ್ಪಾಯ್ತು, ಮಾಡ ಮಾಮ.
ಓ, ಎಷ್ಟ್ ಸತಿ ಮಾಡ್ಬೇಕು ನಿನಗ? ಒಂದು ಕೆಲಸ ಮಾಡು.
ಹಾ, ಹೇಳು.
ನೀನು ಸೈಡಿಗೆ ನಿಂದ್ರು, ಬೇರೆ ಯಾರು ಸೆಲೆಕ್ಟ್ ಆಗದೆ ನೀನು ಸೆಲೆಕ್ಟ್ ಮಾಡ್ತೀನಿ.
ಹಂಗತ್ತೆ ಮಾಮ?
ಹಾ.
ತಪ್ಪಿಸ್ಬೇಡ.
ತಪ್ಸಂಗಿಲ್ಲ.
ನಿಂದ್ರದಾಗ ನಾನು ಹಾಕೋಬೇಕಾ?
ಏ, ಏನ್ ಹಾಕೋದು?
ಅದೇ ಅಭಿನಯ ಮಾಮ.
ಹಾ, ಹಾಕೋದು, ಸೈಡ್ ನಿಂದ್ರ. ಈಗ ಏನ್ರಿ, ಮೊದಲನೇದು ಹೆಂಗ್ ಬಂತೀನಿ, ಎರಡನೇದು ಹೆಂಗ್ ಬರುತ್ತೆ, ದೇವರೇ ಕಾಪಾಡಬೇಕು. Contestant number 2. ಏಯ್, ಸೂಪರ್! ಎಂಥ ನಟಿ ಬಂದ್ಲು ಅಂದ್ರೆ ಅದ್ಭುತ, ಹೇಳಿ ಮಾಡಿಸ್ದಂಗಿದೆ ಇದು. 26, 22, 18 ಕರೆಕ್ಟ್ ಆಗೈತೆ ನೋಡು. ಅಂದ್ರೆ ಸೈಜ್ ಅಮ್ಮ ಹಿಂಗ್ದ.